ಗಾಳಿಗಿಂತ ವೇಗವಾದದ್ದೇ ಮನಸ್ಸು, ಹುಲ್ಲಿಗಿಂತ ಹೆಚ್ಚಾಗಿ ಬೆಳೆಯುವುದೇ ಚಿಂತೆ. ಉತ್ತಮವಾದ ಧನವೆಂದರೆ ವಿದ್ಯೆ, ಉತ್ತಮವಾದ ಸುಖವೆಂದರೆ ಸಂತೃಪ್ತಿ, ಅತ್ಯುತ್ತಮ ಲಾಭವೆಂದರೆ ಆರೋಗ್ಯ, ವಾಸಿಯಾಗದ ರೋಗವೆಂದರೆ ದುರಾಸೆ. ಕಡಿಮೆ ಮಾತನಾಡುವುದು ಎಲ್ಲ ಸಮಸ್ಯೆಗಳಿಗೂ ಅತಿದೊಡ್ಡ ಔಷಧಿ. ಎಷ್ಟೇ ಉನ್ನತವಾದ ಸ್ಥಾನವನ್ನು ಸಾಧಿಸಿದರೂ ಪರವಾಗಿಲ್ಲ, ಎಷ್ಟೇ ದೊಡ್ಡ ಪದವಿಯನ್ನು ಪಡೆದರೂ ಪರವಾಗಿಲ್ಲ, ನೀವು ಮಾತನಾಡುವ ರೀತಿ ಮತ್ತು ಮಾನವೀಯತೆಯನ್ನು ಕಲಿಯದಿದ್ದರೆ ನೀವು ಅನಕ್ಷರಸ್ಥರಂತಹ ವ್ಯಕ್ತಿಗೆ ಸಮಾನರು. ಬದುಕು ಕ್ರಿಕೆಟ್ ಇದ್ದಂತೆ. ಸುತ್ತಲೂ ನಿಂತವರು ನಮ್ಮವರಂತೆ ಕಂಡರೂ ನಮ್ಮ ಸೋಲಿಗಾಗಿಯೇ ಕಾತು ಕುಳಿತಿರುತ್ತಾರೆ ಅನ್ನೋದು ಸತ್ಯ. ಮನುಷ್ಯ ಕೊಡುವ ಏಟಿಗೆ ಕಾರಣ ಕೊಡಬೇಕು, ದೇವರು ಕೊಡುವ ಏಟಿಗೆ ಕಾರಣ ನಾವೇ ಹುಡುಕಬೇಕು. ಯಾಕೆಂದರೆ ಅವನು ಯಾರಿಗೂ ಕಾರಣ ಕೊಡೋದಿಲ್ಲ, ತಪ್ಪದೆ ನ್ಯಾಯವನ್ನು ಮಾತ್ರ ಕೊಡುತ್ತಾನೆ. ನಡೆಯುವ ದಾರಿಯಲ್ಲಿ ನಿಯತ್ತು ಇದ್ದರೆ ತಡೆಯುವ ತಾಕತ್ತು ಯಾರಿಗೂ ಇರುವುದಿಲ್ಲ. ಬೇರೆಯವರ ತಪ್ಪುಗಳನ್ನು ಎತ್ತಿ ತೋರಿಸುವವರು ಜೀವನದಲ್ಲಿ ಬೆಳೆಯಲಾರರು. ಅವರ ತಪ್ಪುಗಳನ್ನು ತಿಳಿದು ತಿದ್ದುವವರು ಮಾತ್ರ ಜೀವನದಲ್ಲಿ ಬೆಳೆಯುತ್ತಾರೆ. ಹರಿದು ತಿನ್ನುವಷ್ಟು ಕಷ್ಟಗಳಿದ್ದರೂ ದುಡಿದು ತಿನ್ನುವ ಸ್ವಾಭಿಮಾನವನ್ನು ಯಾವತ್ತೂ ಬಿಟ್ಟುಕೊಡಬಾರದು. ಬದುಕು ನಿಧಾನವಾಗಿ ಪಾಠ ಕಲಿಸುತ್ತದೆ. ಇಲ್ಲಿ ನಿನ್ನತನವನ್ನು ಅಡವಿಟ್ಟು ಯಾರನ್ನೂ ನೀನು ಪ್ರೀತಿಸುವ ಅಗತ್ಯವಿಲ್ಲ. ಏಕೆಂದರೆ ಇಲ್ಲಿ ಯಾರೂ ಯಾರಿಗೂ ಅನಿವಾರ್ಯರಲ್ಲ. ತಿಳಿಯದೆ ತಪ್ಪು ಮಾಡುವುದು ತಪ್ಪಲ್ಲ, ಆದರೆ ಅದನ್ನು ಒಪ್ಪಿಕೊಳ್ಳದೆ ಅಹಂಕಾರ ತೋರಿಸುವುದು ತಪ್ಪು. ಜೀವನ ಪೂರ್ತಿ ಪುಸ್ತಕ ಓದಿದೆ, ಏನೂ ಕಲಿಯಲಿಕ್ಕೆ ಆಗಲಿಲ್ಲ. ಹತ್ತಿರದಿಂದ ಕೆಲವು ಮುಖಗಳನ್ನು ಓದಿದೆ, ನೂರಾರು ಪಾಠವನ್ನು ಕಲಿತೆ. ಬಲವಂತವಾಗಿ ಯಾರನ್ನು ಕೂಡ ಮಾತನಾಡಿಸಬೇಡಿ, ಯಾಕೆಂದರೆ ನಿಮ್ಮ ಆ ಮಾತಿಗೆ ಮೂರು ಕಾಸಿನ ಬೆಲೆಯೂ ಕೂಡ ಇರುವುದಿಲ್ಲ. ಯಶಸ್ಸು ಉರಿಯುವ ದೀಪವಾದರೆ ಅಭ್ಯಾಸವು ಅದನ್ನು ಉರಿಸುವ ಎಣ್ಣೆಯಾಗುತ್ತದೆ. ಇರುವೆಗಳು ಸಂಗ್ರಹಿಸಿದ ಕಾಳು, ಜೇನುನೊಣಗಳು ಕೂಡಿಟ್ಟ ಜೇನುತುಪ್ಪ, ಜಿಪುಣನು ಕೂಡಿಟ್ಟ ಸಂಪತ್ತು ಇವೆಲ್ಲವೂ ಸಂಪೂರ್ಣ ನಾಶವಾಗುವವು. ಖಾಲಿ ಜೇಬು, ಹಸಿದ ಹೊಟ್ಟೆ, ಒಡೆದ ಹೃದಯ ಈ ಮೂರು ಜೀವನದಲ್ಲಿ ಅತ್ಯುತ್ತಮವಾದ ಪಾಠವನ್ನು ಕಲಿಸುತ್ತವೆ. ನಿನ್ನ ಸಂತೋಷಕ್ಕೆ ನೀನೇ ಹೊಣೆಗಾರ. ಬೇರೆಯವರು ನಿನ್ನನ್ನು ಸಂತೋಷಪಡಿಸಬೇಕು ಎಂದು ನೀನು ಬಯಸುತ್ತಾ ಕುಳಿತರೆ ಸಾಯುವವರೆಗೂ ನೀನು ನೋವಿನಲ್ಲೇ ಇರುತ್ತೀಯ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.